ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಯಾರೂ ಕೂಡ ನಂಬಲಾಗದಂತಹ ಅಚ್ಚರಿಯ ಬೆಳವಣಿಗೆ ಆಗಿದೆ. ಏನು ಆ ಅಚ್ಚರಿಯ ಬೆಳವಣಿಗೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಬಸವನಗೌಡ ಪಾಟೀಲ್ Yatnal ಈಗ ವಿಜಯೇಂದ್ರ ಪರವಾಗಿ ಬ್ಯಾಟ್ ಬೀಸ್ತಾ ಇರೋದು, ವಿಜಯೇಂದ್ರ ಪರವಾಗಿ Yatnal ಮಾತನಾಡ್ತಾ ಇರೋದು. Yatnal ಹೀಗೆ ವಿಜಯೇಂದ್ರ ಪರವಾಗಿ ಮಾತನಾಡೋದಕ್ಕೆ ಅಮಿತ್ ಶಾ ಅವರೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಬಿಜೆಪಿಯ ಹೈಕಮಾಂಡ್ನಿಂದ ಬಸವನಗೌಡ ಪಾಟೀಲ್ Yatnal ಅವರಿಗೆ ಬಿಗ್ ಆಫರ್ ಒಂದು ಬಂದಿದೆ. ಹಾಗಾದರೆ ಗೆಳೆಯರೆ, ಬಸವನಗೌಡ ಪಾಟೀಲ್ Yatnal ಅವರಿಗೆ ಬಂದಿರುವಂತಹ ಬಿಗ್ ಆಫರ್ ಏನು? ಇದ್ದಕ್ಕಿದ್ದ ಹಾಗೆ Yatnal ಅವರಿಗೆ ವಿಜಯೇಂದ್ರ ಮೇಲೆ ಪ್ರೀತಿ ಬರೋದಕ್ಕೆ ಕಾರಣ ಏನು ಮತ್ತು ವಕ್ಫ್ ವಿರುದ್ಧದ ಈ ಒಂದು ಆರೋಪದಲ್ಲಿ ವಿಜಯೇಂದ್ರ ಅವರಿಗೆ Yatnal ಬಲ ತುಂಬುತ್ತಾ ಇರೋದು ಯಾಕೆ? ರಾಜ್ಯ ಬಿಜೆಪಿಯಲ್ಲಿ ಯಾರೂ ಊಹಿಸಲಾಗದ ಮತ್ತು ಯಾರೂ ನಂಬೋಕೆ ಆಗದೇ ಇರುವಂತಹ ಈ ಒಂದು ಬೆಳವಣಿಗೆಯ ಹಿಂದಿನ ಕಾರಣಗಳು ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ರಾಜಕೀಯ ಪಕ್ಷ ಅಂದ ಮೇಲೆ ಅಲ್ಲಿ ಭಿನ್ನಮತ ಅನ್ನೋದು ಕಾಮನ್ ಆಗಿಯೇ ಇರುತ್ತೆ. ಎಲ್ಲ ರಾಜಕೀಯ ಪಕ್ಷಗಳಲ್ಲಿಯೂ ಈ ಭಿನ್ನಮತ ಅನ್ನೋದು ಇದ್ದೇ ಇರುತ್ತೆ. ಕಾಂಗ್ರೆಸ್ನಲ್ಲೇನು ಭಿನ್ನಮತ ಇಲ್ಲ ಅಂತ ಅಲ್ಲ, ಬಹಿರಂಗವಾಗಿ ಅದು ಗೊತ್ತಾಗಿದೆ. ಆದರೆ ಯಾರೂ ಕೂಡ ಹಾದಿರಂಪ ಬೀದಿರಂಪ ಮಾಡ್ಕೊಳ್ತಾ ಇಲ್ಲ. ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಕಾಂಗ್ರೆಸ್ನಲ್ಲೂ ಕೂಡ ಒಂದಷ್ಟು ಜನ ಕ್ಯೂ ಹಚ್ಕೊಂಡು ನಿಂತ್ಕೊಂಡಿದ್ದಾರೆ. ಆದರೆ ಅವರ ಜಗಳ ಎಲ್ಲಿಯೂ ಕೂಡ ಹೊರಗಡೆ ಬಂದಿಲ್ಲ, ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆದರೆ ಬಿ ಜೆ ಪಿಯ ವಿಚಾರ ಹಾಗಾಗಿಲ್ಲ. ಇದೊಂತರಹ ಹಾದಿರಂಪ ಬೀದಿರಂಪ ಆಯಿತು. ಒಂದು ಕಡೆಯಿಂದ Yatnal ವಿರುದ್ಧವಾಗಿ BY Vijayeendra ಮಾತನಾಡ್ತಾ ಇದ್ರೆ, ವಿಜಯೇಂದ್ರ ವಿರುದ್ಧವಾಗಿ Yatnal ಆಗಾಗ ಗುಡುಗೋದಕ್ಕೆ ಶುರು ಮಾಡಿದ್ರು. ಹೈಕಮಾಂಡ್ ಕರೆಸ್ಕೊಂಡ್ರು ಕೂಡ ಹೈಕಮಾಂಡ್ ಮಾತಿಗೂ ಕೂಡ Yatnal ಬೆಲೆ ಕೊಡಲಿಲ್ಲ. ಹಾಗ ಹಾಗೆ ತಾರಕಕ್ಕೇರಿದಂತಹ ಇವರಿಬ್ಬರ ಜಗಳವನ್ನು, ಇವರಿಬ್ಬರ ಬಣ ಜಗಳವನ್ನು ಸರಿಪಡಿಸೋಕಾಗಿಯೇ ಹೈಕಮಾಂಡ್ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನು ಕರ್ನಾಟಕಕ್ಕೆ ಕಳುಹಿಸಿಕೊಡ್ತು. ಕರ್ನಾಟಕದಿಂದ ಬಂದಂತಹ ಆ ಒಂದು ರಿಪೋರ್ಟ್ ಆಧರಿಸಿ ಏನು ಮಾಡಬೇಕು ಅನ್ನೋದು ಹೈಕಮಾಂಡ್ ಪ್ಲಾನ್ ಆಗಿತ್ತು. ಅದರಂತೆಯೇ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕರ್ನಾಟಕದ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಏನು ಆ ರಿಪೋರ್ಟ್ ಅಂದರೆ, ಕರ್ನಾಟಕದಲ್ಲಿ ಇದು ಕೇವಲ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರವಾಗಿ ನಡೀತಾ ಇರುವಂತಹ ಭಿನ್ನಮತ ಅಲ್ಲವೇ ಅಲ್ಲ, ಇದು ಭವಿಷ್ಯದ ನಾಯಕತ್ವಕ್ಕೆ ಇರುವಂತಹ ಒಂದು ಭಿನ್ನಮತ. ಯಾಕೆಂದರೆ ಈಗ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಏನಾದರೂ ಬಿ ಜೆ ಪಿ ಗೆದ್ದು ಬಿಟ್ಟರೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಆ ನಂತರ ಬಿ ಜೆ ಪಿಯಲ್ಲಿರುವಂತಹ ಸೀನಿಯರ್ಸ್ ಎಲ್ಲರನ್ನೂ ಕೂಡ ಸೈಡ್ ಲೈನ್ ಮಾಡಿದಾಗತ್ತೆ. ಆ ಒಂದು ವಿಚಾರವಾಗಿಯೇ ನಡೀತಾ ಇರುವಂತಹ ಒಂದು ದೊಡ್ಡ ರೀತಿಯಾಗಿರುವಂತಹ ಜಗಳ ಇದು. ಇದನ್ನು ಶಮನಗೊಳಿಸಬೇಕು ಅಂದರೆ Yatnal ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನವನ್ನು ಕೊಡಬೇಕು ಮತ್ತು ಬಿ ಜೆ ಪಿಯ ಲೀಡರ್ಸ್ಗಳು ಯಾರಿದ್ದಾರಲ್ಲ ಎಲ್ರಿಗೂ ಕೂಡ ಸೂಕ್ತವಾಗಿರುವಂತಹ ಸ್ಥಾನಮಾನವನ್ನು ಕೊಡಬೇಕು ಅಂತ. ಆ ಅದಾದ ಮೇಲೆ Yatnal ಅವರು ದೆಹಲಿಗೆ ಹೋಗ್ತಾರೆ. ದೆಹಲಿಗೆ ಹೋಗಿ ಬಂದ ನಂತರ Yatnal ವಿಜಯೇಂದ್ರ ಅವರ ವಿರುದ್ಧ ಮಾತನಾಡೋದೇ ನಿಲ್ಲಿಸಲಿಲ್ಲ. ಆದರೆ ಮೊನ್ನೆ ಸದನದಲ್ಲಿ ಯಾವಾಗ ಸಿದ್ದರಾಮಯ್ಯ ಅವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ವಿಜಯೇಂದ್ರ ಅವರ ಮೇಲೆ ನೂರೈವತ್ತು ಕೋಟಿ ರೂಪಾಯಿಯ ಒಂದು ಆರೋಪವನ್ನು ಮಾಡ್ತಾರಲ್ಲ, ವಕ್ಫ್ ವಿರುದ್ಧದ ಆರೋಪವನ್ನು, ಆಗ ಎಲ್ಲರೂ ಕೂಡ ಅಂದುಕೊಂಡಿದ್ದೇನು ಅಂದರೆ ಈ ವಿಚಾರವನ್ನು ಬಸವನಗೌಡ ಪಾಟೀಲ್ Yatnal ಅವರು ಸರಿಯಾದ ರೀತಿಯಾಗಿ ತೆಗೆದುಕೊಂಡು ಹೋಗ್ತಾರೆ. ಬಸವನಗೌಡ ಪಾಟೀಲ್ Yatnal ಅವರು ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸೋಕೆ ಸರಿಯಾಗಿರುವಂತಹ ಅಸ್ತ್ರ ಸಿಕ್ಕಿದೆ. ಬಸವನಗೌಡ ಪಾಟೀಲ್ Yatnal ಅವರ ಸ್ಟೇಟ್ಮೆಂಟ್ ಮೇಲೆ ಎಲ್ಲರ ಕಣ್ಣು ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಸದನದಲ್ಲಿಯೇ Yatnal ಅವರು ಗುಡುಗಿದ್ರು, ಸಿದ್ದರಾಮಯ್ಯನವರೇ ನೀವು ಸುಖ ಸುಮ್ಮನೆ ಆರೋಪವನ್ನು ಮಾಡಬೇಡಿ, ವಿಜಯೇಂದ್ರ ಅವರು ಲಂಚ ಕೊಡೋಕೆ ಹೋಗಿದ್ರು, ಲಂಚದ ಆಮಿಷವನ್ನು ಒಡ್ಡಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ? ಸ್ವತಃ Anwar Manippadi ಅವರೇ ಹೇಳ್ತಾ ಇದ್ದಾರೆ, ನನಗೆ ಆಮಿಷ ಬಂದಿಲ್ಲ, ಆ ತರಹ ಏನಾದರೂ ಆಮಿಷ ಬಂದಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಬಂದಿದ್ದು ಅಂತ, ನಮ್ಮ ಪಕ್ಷದ ಮೇಲೆ ನೀವು ಆರೋಪ ಮಾಡಬೇಡಿ. ಕರೋನಾ ಸಮಯದ ಆ ಒಂದು ಹಗರಣದ ಆರೋಪವನ್ನು ಮಾಡಿದ್ರಿ, ಆದರೆ ಯಾವುದೇ ದಾಖಲೆಗಳು ಕೂಡ ಇಲ್ಲ. ಆ ಒಂದು ಎಲ್ಲವೂ ತನಿಖೆ ನಡೆದಾದ ಮೇಲೆ ಕೆಲವು ಅಧಿಕಾರಿಗಳು ಮತ್ತು ಕೆಲವು ರಾಜಕಾರಣಿಗಳು ಅಂತ ಹೇಳಿ ಆ ಒಂದು ಕೇಸನ್ನು ಕ್ಲೋಸ್ ಮಾಡಿದ್ರಿ. ಅಲ್ಲಿಯೂ ಕೂಡ ಸುಖ ಸುಮ್ಮನೆ ಆರೋಪವನ್ನು ಮಾಡಿದ್ರಿ. ಈಗಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರ ಮೇಲೆ, ವಿಜಯೇಂದ್ರ ಅವರ ಮೇಲೆ ಈ ರೀತಿಯಾಗಿರುವಂತಹ ಆರೋಪ ಮಾಡಬೇಡಿ, ನೀವು ಒಂದು ಜವಾಬ್ದಾರಿಯುತ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತುಕೊಂಡಿದ್ದೀರಾ ಅಂತ ಸಿದ್ದರಾಮಯ್ಯ ಅವರ ವಿರುದ್ಧವೇ Yatnal ಅಬ್ಬರಿಸಿಬಿಟ್ರು. ಅದು ಎಲ್ರಿಗೂ ಕೂಡ ಶಾಕ್ ಆಗಿತ್ತು. ಯಾಕೆಂದರೆ ಇಷ್ಟು ದಿನ ವಿಜಯೇಂದ್ರ ವಿಚಾರ ಬಂದ ತಕ್ಷಣ ಸಾಕು Yatnal ವಿಜಯೇಂದ್ರ ವಿರುದ್ಧ ಅಬ್ಬರಿಸ್ತಾ ಇದ್ರು. ಆದರೆ ಈಗ ಸದನದಲ್ಲಿ ಇದ್ದಕ್ಕಿದ್ದ ಹಾಗೆ ವಿಜಯೇಂದ್ರ ಅವರಿಗೆ Yatnal ಅವರು ಬಲವನ್ನು ತುಂಬಿದ್ರು. ಅದಾದ ಬಳಿಕ ವಿಜಯೇಂದ್ರ ಮತ್ತು Yatnal ಅವರು ಪರಸ್ಪರ ವಿಶ್ ಮಾಡಿಕೊಂಡಿರುವಂತಹ ಫೋಟೋ ಕೂಡ ವೈರಲ್ ಆಯಿತು. ಆ ಒಂದು ವಿಚಾರದಲ್ಲಿ ಈಗ B J P B J ಪಿಯಲ್ಲಿ ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಇಷ್ಟು ಬೇಗ ಈ ಸಂಧಾನ ಯಶಸ್ವಿಯಾಗಿ ಬಿಡುತ್ತೆ. ಹೈಕಮಾಂಡ್ ವಿಜಯೇಂದ್ರ ಮತ್ತು Yatnal ಅವರ ನಡುವೆ ಸಂಧಾನ ಮಾಡ್ತಾ ಇದೆಯಲ್ಲ, ಅದು ಇಷ್ಟು ಬೇಗ ಯಶಸ್ವಿಯಾಗತ್ತೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ಆದರೆ ಈಗ ಆ ಒಂದು ಸಂಧಾನ ಯಶಸ್ವಿಯಾಗಿದೆ. ಆ ಸಂಧಾನದ ಯಶಸ್ಸಿನ ಸೂತ್ರ ಏನು ಅನ್ನೋದು ಈಗ ಬಹಿರಂಗ ಆಗ್ತಾ ಇದೆ. ಏನು ಅಂದರೆ, ಕಾಂಗ್ರೆಸ್ ಯಾವ ಮಟ್ಟದಲ್ಲಿ ಯಾವ ಒಂದು ಪ್ಲಾನನ್ನು ಮಾಡಿ ಈಗ ಅಧಿಕಾರದಲ್ಲಿದೆಯಲ್ಲ, ಅದೇ ಪ್ಲಾನನ್ನು ಈಗ B J P high command ಅಳವಡಿಸ್ಕೊಂಡಿದೆ. ಏನು ಅಂದರೆ ಅಧಿಕಾರ ಹಂಚಿಕೆಯ ಸೂತ್ರ. ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿ ಕೆ ಶಿವಕುಮಾರ್ ನಾನು ಸಿ ಎಂ ಆಗ್ತೀನಿ, ನನ್ನಿಂದಾನೇ ಇಲ್ಲಿ ಅಧಿಕಾರಕ್ಕೆ ಬಂದಿದ್ದು ಅಂತ ಅವರು ಹೇಳ್ಕೊಂಡ್ರು. ಆನಂತರ ಸಿದ್ದರಾಮಯ್ಯ ಅವರು ನನ್ನಿಂದ ಅಧಿಕಾರಕ್ಕೆ ಬಂದಿದ್ದು, ನಾನು ಸಿ ಎಂ ಆಗ್ತೀನಿ ಅಂತ. ಆಗ ಕಾಂಗ್ರೆಸ್ ಏನು ಮಾಡ್ತು, ಕಾಂಗ್ರೆಸ್ ಹೈಕಮಾಂಡ್ ಒಂದು ಅಧಿಕಾರ ಹಂಚಿಕೆಯ ಸೂತ್ರವನ್ನು ಮಾಡ್ತು. ಈಗಲೂ ಕೂಡ ಬಿ ಜೆ ಪಿ ಅದೇ ವಿಚಾರವನ್ನು, ಅದೇ ಒಂದು ಹಾದಿಯನ್ನು ಹಿಡಿದಿದೆ. ಬಸವನಗೌಡ ಪಾಟೀಲ್ Yatnal ಮತ್ತು ವಿಜಯೇಂದ್ರ ಅವರನ್ನು ಕರೆಸಿಕೊಂಡು ಅಧಿಕಾರ ಹಂಚಿಕೆಯ ಸೂತ್ರವನ್ನು ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಲೆಕ್ಷನ್ ಸಾರಿ ವಿಜಯೇಂದ್ರ ಅವರ ಅವಧಿ ಮುಗಿದು ಹೋಗುತ್ತೆ. ಅವಧಿ ಮುಗಿದ ನಂತರ Yatnal ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತೀವಿ ಅನ್ನುವಂತಹ ಆಫರ್ ಕೊಟ್ಟಿರಬಹುದು.
ಈಗ ರಾಜಕೀಯದಲ್ಲಿ ಅಥವಾ ಬಿ ಜೆ ಪಿಯಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತು ಏನು ಅಂದರೆ, ಸದ್ಯಕ್ಕೆ ನೀವು ಸುಮ್ಮನಿರಿ, ನೀವು ಯಾರ್ಯಾರಿಗೆ ಸೂಕ್ತವಾದಂತಹ ಸ್ಥಾನಮಾನವನ್ನು ಕೇಳ್ತಿರಲ್ಲ ಅದೆಲ್ಲವನ್ನೂ ಕೊಡ್ತೀವಿ, ಸೀನಿಯರ್ಸನ್ನು ಕರೆದುಕೊಂಡು ಬಂದು ಈ ಒಂದು ಬಿ ಜೆ ಪಿಯ ಸಂಘಟನೆಯಲ್ಲಿ ಅವರಿಗೂ ಕೂಡ ಒಂದೊಂದು ಅಧಿಕಾರವನ್ನು ಮತ್ತು ಒಂದೊಂದು ಸ್ಥಾನಮಾನವನ್ನು ಕೊಡ್ತೀವಿ. ಎರಡು ಸಾವಿರದ ಇಪ್ಪತ್ತಾರರವರೆಗೂ ನೀವು ಸುಮ್ಮನಿರಿ, ಎರಡು ಸಾವಿರದ ಇಪ್ಪತ್ತಾರರ ನಂತರ ವಿಜಯೇಂದ್ರ ಅವರ ಅವಧಿ ಮುಗಿಯುತ್ತೆ, ಆ ನಂತರದಲ್ಲಿ ನೀವೇ ರಾಜ್ಯಾಧ್ಯಕ್ಷರಾಗ್ತೀರಿ ಅಂತ ಆಲ್ರೆಡಿ Yatnal ಅವರು ಹೇಳ್ಕೊಳ್ತಾ ಇದ್ದಾರೆ. ಮುಂದಿನ ಮುಖ್ಯಮಂತ್ರಿ ನಾನೇ, ನನ್ನ ಪಕ್ಷ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಎಷ್ಟೋ ಸಲ Yatnal ಹೇಳ್ಕೊಂಡಿದ್ದಾರೆ. ಸೊ ಅದರ ಭಾಗವಾಗಿಯೇ Yatnal ಅವರು ಒಪ್ಕೊಂಡಿರ್ಬೋದು, ಅಥವಾ ಮುಂದಿನ ವರ್ಷ ನೀವು ರಾಜ್ಯಾಧ್ಯಕ್ಷರಾಗಿ ಇಬ್ಬರ ಒಂದು ಕಾರ್ಯವೈಖರಿಯನ್ನು ನೋಡಿಕೊಂಡು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಯಾರು ಮುನ್ನಡೆಸಬೇಕು ಅನ್ನೋದನ್ನು ನೋಡೋಣ ಅಂತ ಕೂಡ ಹೇಳ ಹೇಳ್ಬೋದು. ಅದರ ಜೊತೆಗೆ Yatnal ಅವರಿಗೆ ಈಗ ಕೊಟ್ಟಿರುವಂತಹ ಅತಿದೊಡ್ಡ ಆಫರ್ ಏನು ಅನ್ನೋದು ಬಿ ಜೆ ಪಿಯ ಮೂಲಗಳಿಂದಲೇ ಬರ್ತಾ ಇದೆ. ಏನು ಅಂದರೆ, ಆರ್ ಅಶೋಕ್ ಅವರನ್ನು ಕೆಳಗಡೆ ಇಳಿಸಿ ವಿಪಕ್ಷ ನಾಯಕನ ಸ್ಥಾನವನ್ನು Yatnal ಅವರಿಗೆ ಕೊಡೋದು ಅನ್ನೋದು ತೀರ್ಮಾನ ಆಗಿದೆಯಂತೆ. ಹಾಗಾಗಿಯೇ ಅದರ ಭಾಗವಾಗಿಯೇ Yatnal ಈಗ ವಿಜಯೇಂದ್ರ ಅವರ ಪರವಾಗಿ ಬ್ಯಾಟ್ ಬೀಸ್ತಾ ಇರೋದು. ಮಾಧ್ಯಮಗಳ ಮೈಕ್ ಮುಂದೆ ಯಾವಾಗ ನೋಡಿದರೂ Yatnal ವಿಜಯೇಂದ್ರ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ರು. ಅವರು ವಿಜಯೇಂದ್ರ ಪರವಾಗಿ ಮಾತನಾಡ್ತಾ ಇರಲಿಲ್ಲ. ಈ ವಿಚಾರವನ್ನು ಅವರು ಬಹಳ ಒಂದು ಅವರ ಒಂದು ಕಾರ್ಯ ಸಾಧನೆಗಾಗಿ ಬಹಳ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದಾಗಿತ್ತು. ನಾನು ಮುಂಚೆನೇ ಹೇಳಿದ್ದೆ, ಅಪ್ಪ ಮಕ್ಕಳ ಭ್ರಷ್ಟಾಚಾರ ನನಗೇನು ಗೊತ್ತಿಲ್ವೇನ್ರಿ, ಈ ವಿಚಾರವನ್ನು ನಾನು ಯಾವಾಗಲೂ ಹೇಳಿದ್ದೆ, ಇಲ್ಲೊಂದು ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತಾ ಇದೆ ಅಪ್ಪ ಮಕ್ಕಳ ಜೊತೆ ಅಂತ ಹೇಳಿದ್ದೆ ಅಂತ ಹೇಳ್ಬೋದಿತ್ತು. ಆದರೆ Yatnal ಈಗ ವಿಜಯೇಂದ್ರ ಪರವಾಗಿ ನಿಂತ್ಕೊಂಡಿದ್ದಾರೆ. ಇದು ಈಗ ಸದ್ಯಕ್ಕೆ ಕುತೂಹಲ ಕೆರಳಿಸ್ತಾ ಇದೆ. ಒಟ್ಟಾರೆಯಾಗಿ B J P high command ಈ ಒಂದು ಜಗಳವನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾಗಿದೆ. Yatnal ಅವರಿಗೆ ಇಲ್ಲಿ ಮೂರು ಆಫರ್ಗಳನ್ನು ಕೊಡಬಹುದು. ಒಂದು ವಿಪಕ್ಷ ನಾಯಕನ ಸ್ಥಾನ ಆಫರ್ ಈಗ ಸದ್ಯಕ್ಕೆ, ಆನಂತರದಲ್ಲಿ ಒಂದು ವರ್ಷ ಬಿಟ್ಟು Yatnal ಅವರನ್ನು ರಾಜ್ಯಾಧ್ಯಕ್ಷನಾಗಿ ಮಾಡೋದು, ಅಥವಾ ವಿಜಯೇಂದ್ರ ಅವಧಿ ಮುಗಿದ ನಂತರ Yatnal ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದು ಅನ್ನುವಂತಹ ಆಫರ್ ಈಗ Yatnal ಅವರ ಮುಂದೆ ಇರಬಹುದು. ಆ ಒಂದು ಕಾರಣಕ್ಕಾಗಿಯೇ Yatnal ಈಗ ವಿಜಯೇಂದ್ರ ಪರವಾಗಿ ಮಾತನಾಡ್ತಾ ಇದ್ದಾರೆ. ಇದು ಗೆಳೆಯರೆ, ಬಿ ಜೆ ಪಿಯಲ್ಲಿ ಯಾರು ನಂಬೋದಕ್ಕೂ ಆಗದೇ ಇರುವಂತಹ ಮತ್ತು ಯಾರು ಊಹೆ ಮಾಡೋದಕ್ಕೂ ಆಗದೇ ಇರುವಂತಹ ನಡೆದ ಅಚ್ಚರಿಯ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.